ನಾನು ನನ್ನ ಲೈಫ್ ಟೈಮಲ್ಲಿ ಆಂಡ್ರಾಯ್ಡ್ ಫೋನ್ ಯೂಸ್ ಮಾಡೋಕ್ಕೆ ಶುರು ಮಾಡಿದಾಗಿಂದನೂ ಗೂಗಲ್ ಮ್ಯಾಪ್ ಯೂಸ್ ಮಾಡಿ ಯಾವತ್ತೂ ದಾರಿ ತಪ್ಪಿ ಎಲ್ಲೋ ಬೇರೆ ಕಡೆ ಹೋಗಿರಲಿಲ್ಲ. ಆದರೆ for the first time Google ಮ್ಯಾಪ್ನ ದಾರಿ ನಂಬ್ಕೊಂಡು ಯಾವುದೋ ಒಂದು ರೋಡ್ ಇಲ್ಲದೆ ಇರೋ ಜಾಗಕ್ಕೆ ಬಂದುಬಿಟ್ಟಿದ್ದೀನಿ. ಗೂಗಲ್ ಮ್ಯಾಪಲ್ಲಿ ರೋಡ್ ಅಂತ ತೋರಿಸ್ತಿದೆ, ಇಲ್ಲಿ ನೋಡಿದ್ರೆ ದಾರಿನೇ ಇಲ್ಲ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ. ಇಲ್ಲದೀನಿ ಬ್ರೋ, ಇಲ್ಲದೀನಿ ಬ್ರೋ ನಾನು.
ಸದ್ಯಕ್ಕೆ ನಾನು ಹೋಗುತ್ತಿರುವಂಥ ಈ ದಾರಿ ತೀರ್ಥಹಳ್ಳಿ ಮತ್ತು ಶೃಂಗೇರಿ ನಡುವೆ ಸಂಪರ್ಕ ಕೊಡುವಂಥ ದಾರಿ. ಇಲ್ಲಿಂದ ಒಂದು ಎಡ ತಿರುವು ತಗೊಂಡ್ರೆ ನಾವು ಕುಪ್ಪಳಿಗೆ ಹೋಗುವಂಥ ದಾರಿಯನ್ನು ಸೇರ್ಕೊಳ್ತೀವಿ. ಕುಪ್ಪಳ್ಳಿ ಅಂದಾಕ್ಷಣ ನಮಗೆ ನೆನಪಾಗೋದು ಕುವೆಂಪು ಅವರ ಆಡಿ ಬೆಳೆದ ಮನೆ, ಜೊತೆಗೆ ಅವರ ಕಾವ್ಯ ರಚನೆಗೆ ಸ್ಫೂರ್ತಿ ನೀಡಿರುವಂತಹ ಕವಿಶೈಲ. ಕುಪ್ಪಳ್ಳಿ ಕುವೆಂಪು ಅವರು ಹುಟ್ಟಿದ ಕಾಲಕ್ಕೆ ಅಂದರೆ ಆ ಟೈಮಲ್ಲಿ ಹೇಗಿತ್ತಂದರೆ ದಟ್ಟವಾದ ಕಾಡುಗಳ ಮಧ್ಯೆ, ಗಿರಿಶಿಖರಗಳ ಮಧ್ಯೆ ಇತ್ತು. ಅದಕ್ಕೆ ನಾವು ಅಂದರೆ ಉತ್ತರ ಕರ್ನಾಟಕದವರಾಗಲಿ ಅಥವಾ ಬಯಲು ಸೀಮೆಯವರು ಹೇಗೆ ಬರಬೇಕು ಅನ್ನೋದನ್ನ ಕುವೆಂಪು ಅವರು ತಮ್ಮ ಕರಿಸಿದ್ದ ಅಂತಕ್ಕಂಥ ಕಥನ ಕವನದಲ್ಲಿ ಹೀಗೆ ಹೇಳಿದ್ದಾರೆ. ಹೇಗೆಂದರೆ, ತೀರ್ಥಹಳ್ಳಿಯ ಕಳೆದು ತಾಯಿ ತುಂಗೆಯ ದಾಟಿ ಅಲ್ಲಿಂದ ಒಂಬತ್ತು ಮೈಲಿಗಳ ದೂರದಲ್ಲಿ ನಮ್ಮೂರು ಕುಪ್ಪಳ್ಳಿ ಅಂತ ಹೇಳ್ತಾರೆ. ತೀರ್ಥಹಳ್ಳಿಯನ್ನು ದಾಟಿ ತುಂಗಾ ನದಿಯ ಬ್ರಿಡ್ಜನ್ನು ದಾಟ್ಕೊಂಡೆ ಸುಮಾರು ಒಂಬತ್ತು ಮೈಲ್ ದೂರ ಬಂದರೆ, ಅಂದರೆ ಹದಿನೈದು ಕಿಲೋಮೀಟರ್ ಮುಂದೆ ಬಂದರೆ ನಮಗೆ ಸಿಗೋದೇ ಕುಪ್ಪಳ್ಳಿ ಅನ್ನುವಂಥ ಊರು. ಇದು ಕುವೆಂಪು ಅವರು ಹುಟ್ಟಿ ಬೆಳೆದಿರುವಂತಹ ಅವರ ಹುಟ್ಟೂರು. ಆ್ಯಕ್ಚುಲಿ ಕುವೆಂಪು ಅವರು ಹುಟ್ಟಿದ್ದು ಅವರ ಅಮ್ಮನ ತವರು ಮನೆಯಾದ ಹಿರೇಕೊಡಿಗೆಯಲ್ಲಿ. ಆದರೆ ಅವರು ತಮ್ಮ ಬಾಲ್ಯ ಯೌವನವನ್ನೆಲ್ಲ ಕಳೆದಿದ್ದು ಈ ಮನೆಯಲ್ಲಿ. ಅವರು ಮೈಸೂರಿಗೆ ಹೋಗೋಕ್ಕಿಂತ ಮುಂಚೆ ಈ ಮನೆಯಲ್ಲಿ ಇದ್ದಿದ್ದರಿಂದ ಇವತ್ತಿಗೆ ಇದನ್ನು ಕವಿಮನೆ ಅಂತ ಕರೀತಾರೆ. ಆ್ಯಂಡ್ ಇದು ನಿರ್ಮಾಣವಾಗಿದ್ದು ಅವರ ಮುತ್ತಜ್ಜನ ಕಾಲದಲ್ಲಿ ನೂರೈವತ್ತು ವರ್ಷಗಳ ಹಿಂದೆ. ಪಕ್ಕಾ ಮಲೆನಾಡ ಶೈಲಿಯ ಜಮೀನ್ದಾರರ ಮನೆಯಂತಿರುವ ಈ ಮನೆ ಎರಡಂತಸ್ತುಗಳನ್ನು ಹೊಂದಿದ್ದು ಒಳಗಡೆ ಒಂದು ತೆರೆದ ಒಳಾಂಗಣ ಇರ್ತದೆ. ಹೊರಗಡೆಯಿಂದ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತದೋ ಒಳಗಡೆ ಕೂಡ ಅಷ್ಟೇ ಚೆನ್ನಾಗಿದೆ. ಈ ಮನೆ ಒಳಗಡೆ ನಾವು ಪ್ರವೇಶ ಮಾಡಬೇಕಾದ್ರೆ ಮೊದಲಿಗೆ ಟಿಕೆಟ್ ಕೌಂಟರ್ ಹತ್ರ ಹೋಗಿ ಇಪ್ಪತ್ತು ರೂಪಾಯಿ ಪೇ ಮಾಡಿ ಎಂಟ್ರೆನ್ಸ್ ಟಿಕೆಟ್ನ ಪಡ್ಕೊಳ್ಬೇಕು. ಈ ಮನೆ ಒಳಗಡೆ ಕುವೆಂಪು ಅವರಿಗೆ ಸಂಬಂಧಪಟ್ಟಿರುವಂಥ ಕೆಲವೊಂದಿಷ್ಟು ವಸ್ತುಗಳನ್ನು ನೋಡ್ಬೋದು. ಜೊತೆಗೆ ಸುಮಾರು ನೂರಿಪ್ಪತ್ತು ವರ್ಷಗಳ ಹಿಂದೆ ಮಲೆನಾಡಿನ ಮನೆಗಳಲ್ಲಿ ಬಳಸುವಂಥ ವಸ್ತುಗಳನ್ನು ಕೂಡ ನಾವು ನೋಡ್ಬೋದು. ಅದರೊಟ್ಟಿಗೆ ಕುವೆಂಪು ಅವರ ಅಧ್ಯಯನ ಕೊಠಡಿಯನ್ನು ನೋಡ್ಬೋದು. ಆ್ಯಂಡ್ ಅವರಿಗೆ ಸಂದಿರುವಂಥ ಕೆಲವೊಂದಿಷ್ಟು ಪ್ರಶಸ್ತಿಗಳು, ಪುರಸ್ಕಾರಗಳು, ಜೊತೆಗೆ ಅವರ ಒಂದು ಒರಿಜಿನಲ್ ರೆಕಾರ್ಡ್ಸ್ ಅಂದರೆ ಹಸ್ತಪ್ರತಿಗಳನ್ನ ಕೂಡ ನೋಡ್ಬೋದು. ಈ ಮನೆ ಒಳಗಡೆ ಯಾವುದೇ ರೀತಿಯಾದ ಚಿತ್ರೀಕರಣಕ್ಕೆ ಅಲೌ ಇರೋದಿಲ್ಲ. ಸೊ ಆ ಒಂದು ಕಾರಣಕ್ಕೆ ಮನೆ ಒಳಗಡೆ ಇರುವಂಥ ಯಾವುದೇ ವಸ್ತುಗಳನ್ನಾಗಲಿ ಅಥವಾ ಅಲ್ಲಿರುವಂಥ ಕೊಠಡಿಗಳನ್ನಾಗಲಿ ನಾನು ನಿಮಗೆ ತೋರ್ಸೋಕ್ಕಾಗೋದಿಲ್ಲ. ಬಟ್ ನೀವೇನಾದರೂ ಒಂದು ಸಲ ವಿಸಿಟ್ ಮಾಡಿದಾಗ ಈ ಮನೆ ಒಳಗಡೆ ಇರುವಂಥ ವಸ್ತುಗಳನ್ನು ನೋಡಿ ಒಂದು ಸಲ ಮೈ ಮರೆಯೋದಂತ ಖಂಡಿತ. ಇದು ಕವಿಶೈಲಕ್ಕೆ ಹೋಗುವಂಥ ದಾರಿ. ಕವಿಮನೆಯ ಪಶ್ಚಿಮ ದಿಕ್ಕಿಗೆ ಇರುವಂಥ ಈ ದಾರಿ ಸುಮಾರು ಐದತ್ತು ನಿಮಿಷಗಳ ದಾರಿ ಆಗ್ಬೋದು. ಈ ದಾರಿ ಮೂಲಕ ನಾವು ಐದತ್ತು ನಿಮಿಷ ಕ್ರಮಿಸಿ ಒಂದು ಬೆಟ್ಟದ ತುದಿಯನ್ನು ಮುಟ್ತೀವಿ. ಅದನ್ನು ಕವಿಯವರು ಕವಿಶೈಲ ಅಂತ ಕರಿತಿದ್ರು. ಮುಂಚೆ ಕವಿಗಳ ಕಾಲದಲ್ಲಿ ಈ ಕವಿಶೈಲಕ್ಕೆ ಹೋಗುವಂಥ ದಾರಿ ಕಾಲ್ದಾರಿಯಾಗಿತ್ತು. ಬಟ್ ಈಗ ರೀಸೆಂಟಾಗಿ ಪ್ರವಾಸಿಗರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಮೆಟ್ಟಿಲುಗಳನ್ನು ಮಾಡಿದ್ದಾರೆ. ಇದು ಕವಿಮನೆಯಿಂದ ಬರ್ತಕ್ಕಂಥ ದಾರಿ. ನಾನು ಹೇಳಿದ್ನಲ್ಲ, ಕಲ್ಲಿನ ಅದೇನು ಕಂಬಗಳಿದೆಯಲ್ಲ ಅದ್ರ ಮೇಲೆ ಮತ್ತೆ ಚಪ್ಪಟೆ ಕಲ್ಲಿಟ್ಟಿದ್ದಾರೆ. ಅದೊಂಥರ ಹೆಬ್ಬಾಗಿಲ ಥರ ಕಾಣುತ್ತೆ ನಿಮಗೆ. ಅದೇ ಹಾಗೆ ಬಂದರೆ ನೀವು ಇಲ್ಲಿ ಡೈರೆಕ್ಟ್ ನೇರವಾಗಿ ರಸ್ತೆಗೆ ಸೇರ್ಕೊತೀರ. ಈ ರಸ್ತೆ ಇಲ್ಲಿವರೆಗೂ ಮಾತ್ರ ಬೈಕ್ಗಳು ಬರುತ್ತೆ ನಿಮ್ಮದು, ಇಲ್ಲಿಂದ ಮತ್ತೆ ನಡ್ಕೊಂಡು ಹೋಗಬೇಕು. ಸೊ ಎರಡು ಹಾದಿಗಳಿದೆ ಕವಿಶೈಲಕ್ಕೆ ಹೋಗೋದು. ಒಂದು ಕವಿಮನೆಯಿಂದ ನಡ್ಕೊಂಬರೋದು, ಇನ್ನೊಂದು ಅಲ್ಲಿ ಕು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಸ್ಮಾರಕ ಇದೆಯಲ್ಲ, ಅಲ್ಲಿಂದ ಬೈಕ್ ಮೇಲೆ ಬರ್ಬೋದು. ನನಗೆ ಖುಷಿಯಾಗಿದ್ದ ವಿಚಾರ ಏನಂದರೆ, ಇಲ್ಲಿ ಬಂದಿರತಕ್ಕಂಥ ಮಕ್ಕಳು ಸ್ಕೂಲ್ ಟ್ರಿಪ್ ಬಂದವ್ರೆ ಒಂದು ದಿನಕ್ಕೆ. ಸುಮಾರು ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟ್ರ್ ನಲ್ವತ್ತು ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಊರಿಂದ ಬಂದಿದ್ದಾರೆ. ಯಾವ ಸ್ಕೂಲ್ ನಿಮ್ಮದು?
ಸಂಕಟ್ಕುಣಿ,
ಸಂಕದ್ಕುಣಿ, ಗೋರ್ ಬೆಳ್ಳೂರು ಗೌರ್ಮೆಂಟ್ ಸ್ಕೂಲ್ ಹುಡುಗರು.
ಬೆಳ್ಳೂರು.
ಖುಷಿಯಾಗಿದ್ದೇನೆಂದರೆ ಚಿಕ್ಕ ಮಕ್ಕಳಿಗೆಲ್ಲ ಕರ್ಕೊಂಬಂದು ಇಲ್ಲಿ ತೋರಿಸಿದ್ದಾರೆ ಅಂತ ಖುಷಿ ಆಯಿತು.
ಅಲ್ಲೇ ಹೈಸ್ಕೂಲು ಇದೆ.
ಬೇರೆ ಕಡೆ ಎಲ್ಲ ಹೋದರೆ, ಪ್ರೈವೇಟ್ ಸ್ಕೂಲಿಗೆಲ್ಲ ಹೋದರೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಜಾಸ್ತಿ ಅಂತಂದರೆ ಪ್ರೈವೇಟ್ ರೆಸಾರ್ಟು ಅದು ಇದು ಅಂತ ಕರ್ಕೊಂಡು ಹೋಗ್ತಾರೆ, ವಂಡರ್ಲಾ ಹಂಗೆ ಹಿಂಗೆ ಅಂತ. ಬಟ್ ಈ ರೀತಿ ಜಾಗಗಳನ್ನ ತೋರಿಸಲ್ಲ ಯಾರಿಗೂ. ವಿಶ್ವಮಾನವ ಸಂದೇಶದ ಮೂಲಕ ಕನ್ನಡದ ಹಿರಿಮೆಯನ್ನು ಅಂತಾರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸ್ತರಗಳಲ್ಲಿ ಎತ್ತಿ ಹಿಡಿದ ಕುವೆಂಪು ಅವರ ಕಾವ್ಯರಚನೆಗೆ ಸ್ಫೂರ್ತಿಯಾಗಿದ್ದೇ ಈ ಕವಿಶೈಲ. ಈ ಕವಿಶೈಲದ ಮೇಲೆ ಸಾಕಷ್ಟು ದೊಡ್ಡ ದೊಡ್ಡದಾದ ಬಂಡೆಗಳಿದ್ದು, ಪಶ್ಚಿಮ ದಿಕ್ಕಿಗೆ ಯಾವುದೇ ರೀತಿಯಾದ ಬೆಟ್ಟಗಳಿಲ್ಲ. ಸೊ ದೂರದ ದೃಶ್ಯಗಳನ್ನು ನಾವು ಆರಾಮಾಗಿ ನೋಡ್ಬೋದು. ಅದರೊಟ್ಟಿಗೆ ಇಲ್ಲಿ ಸೂರ್ಯೋದಯಕ್ಕಿಂತ ಸೂರ್ಯಾಸ್ತವೇ ಸಾವಿರ ಪಟ್ಟು ಚೆನ್ನಾಗಿರ್ತದೆ ಅಂತ ಕವಿ ತಮ್ಮ ಕೆಲವೊಂದಿಷ್ಟು ಲೇಖನಗಳಲ್ಲಿ ಹೇಳಿದ್ದಾರೆ. ಸೊ ನೀವೇ ನೋಡ್ತೀರಲ್ಲ, ಇದು ಕುವೆಂಪು ಅವರ ಸಮಾಧಿ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅವರು ನಿಧನರಾದ ಮೇಲೆ ಮೈಸೂರಿನಿಂದ ಅವರ ಪಾರ್ಥಿವ ಶವವನ್ನು ಇಲ್ಲಿಗೆ ತಂದು ಇಲ್ಲಿನೇ ಮಣ್ಣು ಮಾಡಲಾಗ್ತದೆ. ಇಲ್ಲಿ ನಾವು ಕನ್ನಡದ ಹಿರಿಯ ಕವಿಗಳ ಹಸ್ತಾಕ್ಷರ ನೋಡ್ಬೋದು. ಇಲ್ಲಿದೆ ನೋಡಿ, ಇದಾಗಲಿ ಅಥವಾ ಇಲ್ಲಾಗಲಿ ಇಲ್ಲಿದೆ. ಕಪ್ಪು ಕಲ್ಲಿನ ಮೇಲೆ ಬರೆದಿರ ಬರೆದಿರುವಂಥದ್ದು. ಇಲ್ಲಿ ಟಿ ಎಸ್ ಎಂ ಹದಿನಾರು ಐದು ಸಾವಿರದ ಮೂ ಒಂಬೈನೂರ ಮೂವತ್ತಾರರಲ್ಲಿ ಟಿ ಎಸ್ ವೆಂಕಟಯ್ಯ ಜೊತೆಗೆ ಬಿ ಎಂ ಶ್ರೀಕಂಠಯ್ಯ ಅವ್ರದ್ದೇ ಈಗ ಎದ್ದು ಕಾಣಲಿ ಅಂತ ಹೇಳ್ಬಿಟ್ಟು ಏನು ಮಾಡೋರು ಅಂದರೆ ಸುಣ್ಣದಿಂದ ಅದ್ರ ಮೇಲೆ ಮಾರ್ಕ್ ಮಾಡಿದ್ದಾರೆ. ಇಲ್ಲಿ ಕುವೆಂಪು ಅವರು ತಮ್ಮ ಹಸ್ತಾಕ್ಷರದಿಂದ ಬರೆದಿರುವಂಥದ್ದು. ಇಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರು. ಕವಿಶೈಲದ ಬಗ್ಗೆ ಕುವೆಂಪು ಅವರೇ ಒಂದು ಐದಾರು ಪದ್ಯಗಳನ್ನು ಬರೆದಿದ್ದಾರೆ. ಅದರಲ್ಲಿ ಒಂದು ಚಿಕ್ಕ ಪದ್ಯ ಇದು. ಓ ಕವಿಶೈಲ, ನಿನ್ನ ಸಂಪದವನೇನಿತು ಬಣ್ಣಿಸಲ ಸಳವು ಕವನದಲ್ಲಿ. ಅಂದರೆ ಕವಿತೆಯಲ್ಲಿ ನಿನ್ನ ಏನು ಸೌಂದರ್ಯ ಇದೆಯಲ್ಲ ಅದನ್ನು ಬಣ್ಣಿಸಲು ಸಾಧ್ಯ ಸಾಧ್ಯವೇ ಅಂತ ಕೇಳ್ತಾರೆ. ಬೆಳಗಿನಲ್ಲಿ ಬೈಗಿನಲ್ಲಿ ಮಾಗಿಯಲ್ಲಿ ಚೈತ್ರದಲ್ಲಿ, ಅಂದರೆ ಮುಂಜಾನೆಯಲ್ಲಿ, ಬೈಗಿನಲ್ಲಿ ಅಂದರೆ ಸಂಜೆಯಲ್ಲಿ, ಮಾಗಿಯಲ್ಲಿ ಅಂದರೆ ಚಳಿಗಾಲದಲ್ಲಿ, ಚೈತ್ರದಲ್ಲಿ ಅಂದರೆ ಈ ಮರಗಳೆಲ್ಲ ಎಲೆ ಬಿಟ್ಟು ಹೂ ಬಿಟ್ಟು ಕಾಯಿ ಬಿಡ್ತಿರ್ತಲ್ಲ ಆ ಸಮಯದಲ್ಲಿ, ಮಳೆಯಲ್ಲಿ ಅಂದರೆ ಮಾನ್ಸೂನ್ ಟೈಮಲ್ಲಿ, ಮಂಜಿನಲ್ಲಿ ಅಂದರೆ ಮಂಜಿದ್ದಾಗ, ಹಗಲಿನಲ್ಲಿ ರಾತ್ರಿಯಲ್ಲಿ ದೃಶ್ಯ ವೈವಿಧ್ಯಂ ರಚಿಸಿ ನಿಮ್ ಭುವನದಲ್ಲಿ ಸ್ವರ್ಗವಾಗಿಯೇ ನನಗೆ. ಅಂದರೆ ಈ ರೀತಿಯೆಲ್ಲ ದೃಶ್ಯಗಳನ್ನು ರಚಿಸಿ ಈ ಭೂಮಿ ಮೇಲೆ ನನ್ನ ಪಾಲಿಗೆ ಸ್ವರ್ಗವಾಗಿದೆ ಅಂತ ಕವಿಶೈಲದ ಬಗ್ಗೆ ಕುವೆಂಪು ಅವರು ಹೇಳ್ತಾರೆ. ಸೊ ಅದಕ್ಕೆ ತಕ್ಕಂತೆ ಇಲ್ಲಿ ನಾವು ವ್ಯೂನ ನೋಡ್ಬೋದು, ದೃಶ್ಯಗಳನ್ನು ನೋಡ್ಬೋದು ಇಲ್ಲಿ.
ಸೊ ಬೆಳಗ್ಗೆ ಅಥವಾ ಸಂಜೆ ಬಂದಾಗ ಅಥವಾ ಮಳೆಗಾಲದ ಟೈಮಲ್ಲಿ ಇದ್ದಾಗ ಇಲ್ಲಿರ್ತಕ್ಕಂಥ ದೃಶ್ಯ ವೈವಿಧ್ಯ ನಿಜಕ್ಕೂ ವರ್ಣಿಸಲು ಅಸಾಧ್ಯ ಬಿಡಿ, ಅಷ್ಟು ಚೆನ್ನಾಗಿದೆ. ಅದರಲ್ಲೂ ಕವಿಯವರ ಒಂದು ಧ್ಯಾನ ಪೀಠ ಇದೆಯಲ್ಲ, ಅಲ್ಲಿ ಕೂತ್ಕೊಂಡು ಈ ದೃಶ್ಯವನ್ನು ನೋಡ್ತಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಸೊಗಸಾಗಿರುತ್ತೆ. ವರ್ಣಿಸಲು ಅಸಾಧ್ಯವಾಗಿರುವಂಥ ದೃಶ್ಯ ವೈವಿಧ್ಯ ಇಲ್ಲಿರೋದು. ದೂರದಲ್ಲಿ ಗಿರಿಪಂಕ್ತಿಗಳು ಕಾಣ್ತಿದೆ, ಶಿಖರಗಳು ಕಾಣ್ತಿದೆ. ಇಡೀ ಮಲೆನಾಡಿನ ಆ ಸೌಂದರ್ಯ ಏನಿದೆಯಲ್ಲ ಎಲ್ಲ ಸೂರೆಗೊಳ್ಳುವಂಥ ಜಾಗ ಇದು. ತಪೋನಂದನ ಅನ್ನೋದು ಇಲ್ಲಿರುವಂಥ ಒಂದು ಕಟ್ಟಡ. ಕುವೆಂಪು ಅವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಒಂದು ಸ್ಮಾರಕ ಭವನವನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ಕವಿಮನೆಗೆ ಹೋಗ್ತಕ್ಕಂಥ ದಾರಿಯಲ್ಲಿ ಕವಿಮನೆ ಇನ್ನೂ ಒಂದು ಐನೂರು ಮೀಟರ್ ದೂರ ಇದೆ ದೂರ ಇದೆ ಅಂದರೆ ಅದ್ರ ಹಿಂದೆನೇ ನಿಮಗೆ ತಪೋನಂದನ ಅಂತ ಸಿಗುತ್ತೆ. ಆ್ಯಂಡ್ ನಿಮಗೆ ಇಲ್ಲಿ ಪುಸ್ತಕ ಓದಲಿಕ್ಕೆ, ಉಳ್ಕೊಳ್ಳಿಕ್ಕೆ, ಜೊತೆಗೆ ಕೆಲವೊಂದಿಷ್ಟು ಬೇರೆ ಬೇರೆ ಥರದ ಗ್ಯಾಲರಿ, ಆರ್ಟ್ ಗ್ಯಾಲರಿ ಇದೆ. ಇದನ್ನೆಲ್ಲ ನೀವು ಇಲ್ಲೆಲ್ಲ ಕ್ಯಾಪ್ಚರ್ ಮಾಡ್ಬೋದು ಅಥವಾ ನೋಡ್ಬೋದು. ಇದಿಷ್ಟು ಈ ಕಟ್ಟಡದ ಒಂದು ಮಹತ್ವ. ಇದು ಕವಿಶೈಲಕ್ಕೆ ಬೈಕ್ ಮೇಲೆ ಅಥವಾ ಕಾರ್ ಮೇಲೆ ಹೋಗ್ತಕ್ಕಂಥ ದಾರಿ. ಅದರ ಅಪೋಸಿಟ್ಟೇ ನಿಮಗೆ ಕುವೆಂಪು ಅವರ ಮಗ, ಕನ್ನಡದ ಪ್ರಖ್ಯಾತ ಬರಹಗಾರರು, ಆಲ್ಮೋಸ್ಟ್ ಈಗಿನ ಕಾಲದ ಎಲ್ಲ ಓದುಗರಲ್ಲಿ ಅಚ್ಚೊತ್ತಿರ್ತಕ್ಕಂಥ ಒಬ್ಬ ಬರಹಗಾರ ಅಂದರೆ ಅದು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಸ್ಮಾರಕವನ್ನು ನಾವು ಇಲ್ಲಿ ನೋಡ್ಬೋದು. ಜೊತೆಗೆ ಅಲ್ಲಲ್ಲಿ ಕಪ್ಪು ಕಲ್ಲುಗಳ, ಗ್ರಾನೈಟ್ ಕಲ್ಲುಗಳ ಮೇಲೆ ಬರೆದಿದ್ದಾರೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಬಗ್ಗೆ ಅವ್ರ ಮಾಹಿತಿ ಆಗ್ಬೋದು. ಅದಾದಮೇಲೆ ಅವರ ಒಂದು ಪ್ರಮುಖ ಲೈನ್ಗಳಿದ್ವಲ್ಲ, ಪ್ರಕೃತಿ ನಮ್ಮ ಬದುಕಿನ ಭಾಗವಲ್ಲ, ನಾವು ಪ್ರಕೃತಿಯ ಒಂದು ಭಾಗ, ಅದಂತೂ ನೂರಕ್ಕೆ ನೂರು ಸತ್ಯ. ಎಷ್ಟೋ ಇದೆ ನೋಡಿ ಅವ್ರದ್ದು ಪ್ರಮುಖವಾದದ್ದು. ನನ್ನ ಮಟ್ಟಿಗಂತೂ ಆತ್ಮಗೌರವವನ್ನು ಬಿಟ್ಟು ಉಳಿಸಿಕೊಳ್ಳಬೇಕಾದ ಯಾವ ಕಲೆಯೂ ಪ್ರಪಂಚದಲ್ಲಿ ಇಲ್ಲ ಅಂತ.
ಈಗ ನೀವು ನೋಡಿದ್ರಲ್ಲ ಈ ವಿಡಿಯೋದಲ್ಲಿ, ಇದು ಚಳಿಗಾಲದ ಕುಪ್ಪಳ್ಳಿ. ನೀವೇನಾದರೂ ನಿಜವಾದ ಕುಪ್ಪಳ್ಳಿ ನೋಡಬೇಕಂದ್ರೆ, ನಿಜವಾದ ಕವಿಶೈಲ ನೋಡಬೇಕಂದ್ರೆ ಮಳೆಗಾಲದಲ್ಲಿ ಒಂದು ಸಲ ಭೇಟಿ ಕೊಡಿ. ಅದಕ್ಕಿಂತ ಬೆಸ್ಟ್ ಟೈಮ್ ಮತ್ತೊಂದಿಲ್ಲ ಅನ್ನಿಸ್ತದೆ.